ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಾದಪುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಪಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವೈಶಂಪಾಯನರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಬಹಳ ಸುಂದರವಾಗಿ ಪದ್ಮಪುರಾಣದಲ್ಲಿ ಸೂರ್ಯನ ಅತ್ಯದ್ಭುತವಾದ ಮಹಿಮೆಯನ್ನ ನಾವು ಕಾಣ್ತಾ ಇದ್ದೇವೆ. ಆಕಾಶದಲ್ಲಿ ಬೆಳಗುವಂತಹ ವ್ಯಕ್ತಿ ಅವನು ಯಾರು, ಅವನು ಹೇಗಿದ್ದಾನೆ? ಕೋಯಂ ಕೋ ವಾ ಪ್ರಭಾವೋಸ್ಯ ಕುತ್ರ ಜಾತೋ ಭೃಣೀಶ್ವರಃ. ಆಕಾಶದಲ್ಲಿ ಕಾಣುವಂತಹ ಇವನ ಮಹಿಮೆ ಏನು, ಅವನ ಮಹಿಮೆಯನ್ನ ಹೇಳಿ. ಅವನು ಎಲ್ಲಿ ಹುಟ್ಟಿದ್ದಾನೆ, ಅವನ ತಂದೆ ತಾಯಿಗಳ್ಯಾರು, ಅವನು ಇಷ್ಟೊಂದು ಪ್ರಕಾಶದಿಂದ ಕೂಡ್ಲಿಕ್ಕೆ ಕಾರಣ ಏನು? ಸಿದ್ಧರು, ಸಾಧ್ಯರು, ದೈತ್ಯರು, ರಾಕ್ಷಸರು ಎಲ್ಲರೂ ಇವನನ್ನ ಪೂಜೆ ಮಾಡ್ತಾ ಇದ್ದಾರಲ್ಲ, ಬ್ರಾಹ್ಮಣರು ನಿತ್ಯದಲ್ಲಿ ಅರ್ಘ್ಯ ಪ್ರದಾನವನ್ನ ಮಾಡ್ತಾರಲ್ಲ, ಅದಕ್ಕೆ ಕಾರಣ ಏನು? ಎಲ್ಲವನ್ನ ವಿಸ್ತಾರವಾಗಿ ಹೇಳಬೇಕು ಅಂತ ಕೇಳಿದಾಗ ವೇದವ್ಯಾಸ ದೇವರು ಉತ್ತರವನ್ನು ನೀಡ್ತಾ ಇದ್ದಾರೆ. ನೋಡಪ್ಪ, ಪರಂ ಬ್ರಹ್ಮ ಬ್ರಹ್ಮಣಸ್ತೇಜೋ ಬ್ರಹ್ಮದೇವ ಧ್ವನಿಸ್ಮೃತಃ, ಸಾಕ್ಷಾತ್ ಬ್ರಹ್ಮಮಯಂ, ಸಾಕ್ಷಾತ್ತಾಗಿ ಪರಬ್ರಹ್ಮನಾಗಿರುವಂಥವನು ಆ ಸೂರ್ಯನಾರಾಯಣ. ಸೂರ್ಯನಾರಾಯಣನ ಅನುಗ್ರಹವನ್ನ ಹೇಳ್ತೀನಿ ಕೇಳು. ಸೂರ್ಯ ಇದ್ದಾನಲ್ಲ, ಅವನು ನಾರಾಯಣನ ಉಪಾಸನೆಯಿಂದ ಬಹಳವಾಗಿರುವಂತಹ ಕಿರಣಗಳನ್ನ ಉಳ್ಳಂಥವನು. ಕೋಟಿ ಮತಿಚಂಡಂ ಸುದುಸ್ಸಹಂ ಅಂತ ಹೇಳ್ತಾರೆ. ಆ ಕಿರಣಗಳನ್ನ ತಡೆದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಿರಣಗಳ ಪ್ರಭಾವವನ್ನ ತಡೆದುಕೊಳ್ಳಲಾರದೆ ಜನಗಳೆಲ್ಲ ಓಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಮುದ್ರಗಳೆಲ್ಲ ಒಣಗಲಿಕ್ಕೆ ಪ್ರಾರಂಭ ಆಯಿತು, ನದಿಗಳೆಲ್ಲ ಬತ್ತಿ ಹೋಗುವಂತಹ ಸಂದರ್ಭ. ಇನ್ನು ಜನಗಳನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಸತ್ತೋಗಿದ್ದಾರಂತೆ. ಶುಷ್ಯಂತಿ ಜಂತವಸ್ತತ್ರ ಮ್ರಿಯಂತೆ ಚಾತುರಾ ಜನಾಹ, ಎಲ್ಲರೂ ಸತ್ತೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಇಂದ್ರನೇ ಮೊದಲಾದ ಎಲ್ಲ ದೇವತೆಗಳು ಬ್ರಹ್ಮದೇವರ ಹತ್ರ ಹೋಗಿದ್ದಾರೆ. ಈ ಸೂರ್ಯನ ತೇಜಸ್ಸನ್ನ ನೀವೇನಾದ್ರೂ ಮಾಡಿ ಕಡಿಮೆ ಮಾಡಬೇಕು. ಅತಶಕ್ರಾದಯೋ ದೇವ ಬ್ರಹ್ಮಾಣಂ ಸೌಭಾಗತಃ ಇದಮರ್ಥಂ ತದಾ ಪ್ರೋಚ ದೇವಾಂಶ ವಿಧಿರಬ್ರವೀತ್.
ವಿಧಿ ಅಂದರೆ ಬ್ರಹ್ಮದೇವರು. ಬ್ರಹ್ಮದೇವರು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ನೋಡಪ್ಪ, ಆದಿ ಬ್ರಹ್ಮನ ತೇಜಸ್ಸು ಅಲ್ಲಿರುವಂಥದ್ದು, ಅವನಿಂದ ಅವನ ಹುಟ್ಟಿರುವಂಥವನು, ಭಗವಂತನ ಕಣ್ಣಿನಿಂದ ಹುಟ್ಟಿರುವಂಥವನು ಆ ಸೂರ್ಯ. ಹಾಗಾಗಿ ಅವನಲ್ಲಿ ಆ ತೇಜಸ್ಸು ಬರಲಿಕ್ಕೆ ಸಾಧ್ಯ ಆಗಿದೆ. ಈ ತೇಜಸ್ಸು ಸತ್ವಗುಣವುಳ್ಳಂಥದ್ದು. ಅದನ್ನು ಹೇಳ್ತಾರೆ, ಆ ಬ್ರಹ್ಮಸ್ತಂಭ ಪರ್ಯಂತಂ ತ್ರೈಲೋಕ್ಯೇ ಸಚರಾಚರೇ ತಿಷ್ಟಸ್ಥೇ ದೈವ ಸದ್ಭಾವ ಸತ್ವಗೋ ಜನಕ ಪ್ರಭು. ಆ ಸೂರ್ಯನಾರಾಯಣನ ಅನುಗ್ರಹದಿಂದ ಈ ಸೂರ್ಯನಿಗೆ ಅಷ್ಟೊಂದು ಶಕ್ತಿ ಬಂದಿರುವಂಥದ್ದು. ಈ ಸೂರ್ಯನ ಪ್ರಭಾವವನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಸೂರ್ಯ ಇಡೀ ಜಗತ್ತಿನ ಉತ್ಪತ್ತಿ ನಾಶ ಎರಡನ್ನೂ ಮಾಡ್ತಾ ಇದ್ದಾನೆ. ಈ ಸೂರ್ಯನಿಗೆ ಸಮನಾದ ದೇವತೆ ಇನ್ನೊಬ್ನಿಲ್ಲ. ಯಾಕೆ? ಸೂರ್ಯನಾರಾಯಣ ಅಷ್ಟು ಎತ್ತರದಲ್ಲಿರುವಂಥವನು. ಇವನ ಸ್ಮರಣೆಯಿಂದ ಬೆಳಗ್ಗೆ ಯಾರು ಸ್ಮರಣೆ ಮಾಡ್ತಾರೋ ಅನೇನ ರಕ್ಷಿತ ಲೋಕ ಜನಿತಾ ಪಾಲಿತಾ ಧ್ರುವಂ. ಇವನನ್ನು ಯಾರು ಸ್ಮರಣೆ ಮಾಡ್ತಾರೋ ಪಾಪರಾಶ ಪ್ರಲೀಯತೆ, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಸಂಧ್ಯೋಪಾಸನ ಕಾಲೇತೂ ವಿಪ್ರ ಬ್ರಹ್ಮ ವಿದಕ್ಕಿಲಹ. ವಿಶೇಷವಾಗಿ ಬ್ರಹ್ಮವೃಂದ, ಬ್ರಾಹ್ಮಣವೃಂದ ಇವನಿಗೆ ಅರ್ಘ್ಯವನ್ನ ನೀಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಸಂಧ್ಯಾವಂದನೆ ಮಾತ್ರದಿಂದಲೇ ಎಲ್ಲ ಪಾಪವೂ ಹೋಗಿ ಶುದ್ಧನಾಗ್ತಾ ಇದ್ದಾನೆ ಬ್ರಾಹ್ಮಣನಾಗಿರುವಂಥವನು. ಎಷ್ಟೇ ಪಾಪಗಳನ್ನ ಮಾಡಿರ್ಲಿ, ಆ ಸೂರ್ಯನ ದರ್ಶನದಿಂದ ನೀವೇನು ಮಾಡಬೇಕಾಗಿಲ್ಲ, ಬೆಳಗ್ಗೆ ಸೂರ್ಯ ದರ್ಶನ ಮಾಡಿದ್ರೆ ಸಾಕು. ಮಹಾಪಾತಕ ಸಂಕೀರ್ಣ ಉಪಪಾತಕ ಸಂವೃತಂ ಪಶ್ಯಂತಿ ಯೇ ನರಾ ಸೂರ್ಯಂ ತೇ ಪೂತ ಗುರುಕಿಲ್ಪಿಷಾಹ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಕೇವಲ ದರ್ಶನ ಮಾತ್ರದಿಂದ, ಸೂರ್ಯನ ದರ್ಶನ ಮಾತ್ರದಿಂದ ಎಲ್ಲ ಪಾಪಗಳು ಪರಿಹಾರ ಆಗತ್ತೆ. ಇನ್ನು ಪೂಜೆ ಮಾಡಿದ್ರೆ ಎಲ್ಲ ರೋಗಗಳು ಪರಿಹಾರ ಆಗ್ತದೆ. ಕುರುಡುತನ, ದಾರಿದ್ರ್ಯ, ದುಃಖ, ದುಸ್ಥಿತಿ ಎಲ್ಲವೂ ನಾಶ ಆಗಿ ಹೋಗುತ್ತೆ. ಜೀವನದಲ್ಲಿ ಯಾವತ್ತೂ ಬರೋದಿಲ್ಲ. ಅಸ್ಯೋಪಾಸನ ಮಾತ್ರೇಣ ಸರ್ವರೋಗಾತ್ ಪ್ರಮುಚ್ಯತೆ ನಾ ಅಂಧತ್ವಂ ನ ಚ ದಾರಿದ್ರ್ಯಂ ನ ದುಃಖಂ ನ ಚ ಶೋಚ್ಯತಾಂ. ಪದ್ಮಪುರಾಣ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಈ ಲೋಕದಲ್ಲಿ ಒಳ್ಳೆಯ ಸುಖವನ್ನ ಪಡಿತಾನೆ, ಅಂತ್ಯದಲ್ಲಿ ಒಳ್ಳೆಯ ಉತ್ತಮ ಗತಿಯನ್ನ ಹೊಂತಾನೆ. ಸೂರ್ಯ ಪ್ರತ್ಯಕ್ಷನಾಗ್ತಾನೆ ಅವರಿಗೆ. ದೇವತೆಗಳು ಹೇಳಿದರು, ಈತನನ್ನ ಆರಾಧನೆ ಮಾಡಬಹುದು, ಧ್ಯಾನ ಮಾಡಬಹುದು, ಪೂಜೆ ಮಾಡಬಹುದು, ದರ್ಶನ ಮಾತ್ರದಿಂದಲೇ ಪ್ರಳಯದ ಅಗ್ನಿಯಂತಿರುವಂಥವನು ಈ ಸೂರ್ಯ. ನಮ್ಮ ಕೈಗಳಲ್ಲೇ ಅವನ ತೇಜಸ್ಸನ್ನ ತಡೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದೇವತೆಗಳು ಹೇಳಿರೋ ಮಾತಿದು. ಇನ್ನು ಸಾಮಾನ್ಯವಾದ ಮನುಷ್ಯರ ಗತಿಯೇನು? ಅದಕ್ಕೆ ಬ್ರಹ್ಮದೇವರು ಉತ್ತರವನ್ನು ಕೊಡ್ತಾ ಇದ್ದಾರೆ. ಆಗ್ಲಪ್ಪ, ನಿಮಗೆಲ್ಲ ಒಳ್ಳೆ ಉಪಾಯವನ್ನು ಹೇಳ್ತೀನಿ ಕೇಳ್ರಿ.
ಉತ್ಪತ್ತಿ ಸ್ಥಿತಿ ನಾಶ ಮಾಡುವಂತಹ ಅತ್ಯದ್ಭುತವಾದ ಸೂರ್ಯ ಒಂದು ದಿವಸ ಇರ್ಲಿಲ್ಲ ಅಂದ್ರೆ ಯಾವ ಪ್ರಾಣಿನೂ ಬೆಳೆಯೋದಿಲ್ಲಪ್ಪ. ನೀನೇ ಲೋಕಕ್ಕೆ ಪ್ರಭುವಾಗಿರುವಂಥವನು, ಆ ಕಷ್ಟದಿಂದ ಆಹಾರವನ್ನ ರಕ್ಷಣೆ ಮಾಡುವಂಥವನು, ಉತ್ಪತ್ತಿಕರ್ತನಾಗಿರುವಂಥವನು, ಜಗತ್ತಿನ ಎಲ್ಲವೂ ನಡೆಯೋದೆ ನಿನ್ನಿಂದ. ನೀನೇ ಪ್ರಪಂಚವನ್ನು ಧರಿಸಿದ್ದೀಯ, ನಿನ್ನ ರೂಪ, ಗಂಧ, ರಸ, ರುಚಿ ಎಲ್ಲವನ್ನು ನೋಡೋ ಹಾಗೆ ಮಾಡ್ತಾ ಇದ್ದೀಯ. ಸೂರ್ಯ ಎಲ್ಲರ ಮೀರಿದಂಥವನು ನೀನು, ಸರ್ವಜ್ಞನಾಗ್ದೀಯ. ತೀರ್ಥಗಳು, ಪುಣ್ಯಕ್ಷೇತ್ರಗಳು, ಯಜ್ಞಗಳು ಇವೆಲ್ಲದಕ್ಕೆ ಕಾರಣ ನೀನು. ಸೂರ್ಯ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ದುಃಖ ದಾರಿದ್ರ್ಯವನ್ನು ನಾಶ ಮಾಡುವಂಥವನು. ಶ್ಲೋಕದಲ್ಲೆಲ್ಲ ವಿಸ್ತಾರವಾಗಿ ಹೇಳ್ತಾರೆ. ಸರ್ವಜ್ಞ ಸರ್ವಕರ್ತ ಚ ಹರ್ತಾ ಪಾತ ಸುದೋತ್ಸಕಃ, ಎಷ್ಟೆಲ್ಲ ಹೇಳ್ತಾ ಇದ್ದೆ ಪದ್ಮಪುರಾಣ. ಹಾಗಾಗಿ ಸ್ತೋತ್ರ ಮಾಡ್ತಾ ಇದ್ದಾರೆ. ಬ್ರಹ್ಮದೇವರು ಹೇಳಿದ್ರು, ಆದಿತ್ಯ ಹೇಳ್ತಾ ಇದ್ದಾನೆ, ಇನ್ನ ತೇಜಸ್ಸು ಅತಿ ಅಪರೂಪವಾಗಿರುವಂಥದ್ದು, ಕೋಟಿಗಟ್ಲೆ ಕಿರಣಗಳಿದ್ದಾವೆ, ಲೋಕವನ್ನೇನೇ ನಾಶ ಮಾಡ ಹಾಕ್ತಾವೆ, ಲೋಕಕ್ಕೆ ಹಿತಕಾರಿಯಲ್ಲ, ನೀನೇನೇ ಆದ್ರೂ ಕಡಿಮೆ ಮಾಡು. ಆಗ ಸೂರ್ಯ ಹೇಳ್ದ, ಏನ್ ಮಾಡ್ಬೇಕು ನೀವೇ ಹೇಳ್ಬಿಡ್ರಿ ಅಂದ. ನೀವೆಲ್ಲರಿಗಿಂತ ಪಿತಾಮಹ, ನೀವೇನ್ ಹೇಳ್ತೀರೋ ಅದನ್ನ ಮಾಡ್ತೀನಿ ಅಂದ. ಏನ್ ಮಾಡಬೇಕು? ವಿಶ್ವಕರ್ಮನನ್ನ ಕರೆಸಿದ್ದಾರೆ. ದೇವ ಬಡಿಗನಾಗಿರುವಂತಹ ವಿಶ್ವಕರ್ಮ ಅವನನ್ನ ಕರೆಸಿ ವಜ್ರದ ಚಕ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರಳಯದ ಅಗ್ನಿಯಂತಿರುವಂತಹ ಸೂರ್ಯನ ತೇಜಸ್ಸನ್ನ ಕತ್ತರಿಸಿ ಆ ಚಕ್ರವನ್ನ ತಯಾರು ಮಾಡಿದ್ದಾರೆ. ಆ ಕಾಂತಿಯಿಂದಲೇ ಆ ಚಕ್ರವನ್ನ ತಯಾರು ಮಾಡಿ ಸುದರ್ಶನವನ್ನ ಭಗವಂತನಾಗಿರುವಂತಹ ನಾರಾಯಣನಿಗೆ ಅದನ್ನು ಸಮರ್ಪಣೆ ಮಾಡಿದ್ದಾರೆ. ಈ ಏನು ಕತ್ತರಿಸಿದ್ದಾರಲ್ಲ, ಅದರಿಂದ ಬಂದಿರುವಂತಹ ಒಂದೊಂದು ಪದಾರ್ಥವನ್ನ ಒಂದೊಂದು ತಯಾರು ಮಾಡಿದ್ದಾರಂತೆ. ಯಮನಿಗೆ ಯಮನ ದಂಡವನ್ನ, ಶಿವನಿಗೆ ಶೂಲವನ್ನ, ಕಾಲನಿಗೆ ಖಡ್ಗವನ್ನ, ಗುಹನಿಗೆ ಶಕ್ತಾಯುಧವನ್ನ, ಚಂಡಿಕೆಗೆ ಶಸ್ತ್ರವನ್ನ, ಕತ್ತಿಯನ್ನ, ವಿಚಿತ್ರವಾಗಿರುವಂತಹ ಶೂಲವನ್ನ ವಿಶ್ವಕರ್ಮ ಬ್ರಹ್ಮಣ ಅಪ್ಪಣೆಯಂತ ತಯಾರು ಮಾಡಿ ಕೊಟ್ಟಿದ್ದಾನೆ. ಇದನ್ನೆಲ್ಲ ಹೇಳ್ತಾರೆ. ಅಮೋಘ ಯಮದಂಡಶ್ಚ ಶೂಲಂ ಪಶುಪತೇಸ್ತಥಾ. ಪಶುಪತಿ ಅಂದ್ರೆ ರುದ್ರದೇವರು ಶೂಲವನ್ನ ತಯಾರು ಮಾಡಿ ಕೊಟ್ಟಿದ್ದಾನೆ. ಅವನಿಗೆ ಅಷ್ಟು ಕಿರಣಗಳು ಕಡಿಮೆ ಆಗಿ 1000 ಕಿರಣಗಳು ಮಾತ್ರ ಉಳಿದಿದ್ದಾವೆ, ಅವುಗಳಿಂದ ಪ್ರಕಾಶ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ, ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗತ್ತೆ, 1000 ಕಿರಣ ಉಳ್ಳಂತಹ ನಮ್ ಕಣ್ಣೆದ್ರಿ ಕಾಣುವಂತಹ ಸೂರ್ಯನನ್ನೇ ನಾವು ದಿಟ್ಟಿಸಿ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಪ್ರಖರವಾಗಿರುವಂತಹ ತೇಜಸ್ಸು. ಇನ್ನು ಆ ಎಲ್ಲ ಪ್ರಾಣಿಗಳು ಬೆಳಿಲಿಕ್ಕೆ ಬೇಕಾಗಿರುವಂಥವನು ಆ ಸೂರ್ಯ. ಕಶ್ಯಪ ನಂದನನಾಗಿ ಅದಿತಿ ಕಶ್ಯಪರಲ್ಲಿ ಅವನು ಅವತಾರವನ್ನು ಮಾಡಿದಂಥವನು. ಆದ್ದರಿಂದಲೇ ಅವನಿಗೆ ಅದಿತಿಯ ಮಗನಾದ್ದರಿಂದ ಆದಿತ್ಯ ಅಂತ ಅವನನ್ನು ಕರೀತಾ ಇದ್ದಾರೆ. ಎಲ್ಲ ದೇವತೆಗಳು ಅದಿತಿಯ ಮಕ್ಕಳೇ, ಹಾಗಾಗಿ ಎಲ್ಲರನ್ನೂ ಆದಿತ್ಯ ಅಂತ ಕರೀತಾರೆ. ಅದರಲ್ಲಿ ಇವನು ವಿಶೇಷ ಆದಿತ್ಯ.
ಭೂಮಿಗೆ ಲಕ್ಷ ಯೋಜನದ ಮೇಲೆ ಸೂರ್ಯ ಹಗಲು ರಾತ್ರಿ ಸುತ್ತಾ ಇರ್ತಾನೆ. ಬ್ರಹ್ಮನ ಅಪ್ಪಣೆಯಂತೆ ಚಂದ್ರಾದಿ ಗ್ರಹಗಳೆಲ್ಲ ಸುತ್ತಾ ಇರ್ತಾವೆ. ಸೂರ್ಯನ 12 ಭಾಗಗಳನ್ನ ಮಾಡಿ, ಒಂದೊಂದು ಭಾಗಕ್ಕೆ ಒಂದೊಂದು ಹೆಸರಿಟ್ಟಿದ್ದಾರೆ. ಒಂದೊಂದು ಭಾಗವನ್ನ ಮಾಡಿ ಪ್ರತಿ ಮಾಸಕ್ಕೂ ಸಂಚಾರ ಮಾಡ್ತಾನೆ. ಒಂದು ಜಾಗದಲ್ಲಿ ಎಲ್ಲಿ ಸೇರ್ತಾನೋ ತಿಂಗಳಾವರ್ತಿ ಒಂದೊಂದ್ ಕಡೆ ಸೇರ್ತಾನೆ, ಒಂದೊಂದು ರಾಶಿಯಲ್ಲಿ. ಅದಕ್ಕೆ ಸಂಕ್ರಮಣ ಅಥವಾ ಸಂಕ್ರಾಂತಿ. ಅದರಲ್ಲಿ ಮಕರ ಸಂಕ್ರಮಣ ಮಕರ ರಾಶಿಯಲ್ಲಿ ಬಂದಾಗ ವಿಶೇಷವಾದದ್ದು ಅಂತ ನಾವು ಲೋಕದಲ್ಲಿ ಕಾಣ್ತೀವಿ. ಇದನ್ನೆಲ್ಲವನ್ನು ಹೇಳ್ತಾರೆ. ಸೂರ್ಯ ಸಂಚರತೆ ಮಾಸ ದ್ವಾದಶ ದ್ವಾದಶಾತ್ಮಕ ಸಂಕ್ರಮಾದಸ್ಯ ಸಂಕ್ರಾಂತಿ ಸರ್ವೈರೇವ ಪ್ರಗೀಯತೆ. ಪದ್ಮಪುರಾಣ ನಮಗೆ ಹೇಳ್ತಿರುವಂತಹ ವಿಷಯ. ಇದರಿಂದ ಆಯಾ ಸಂಕ್ರಾಂತಿಗಳಲ್ಲಿ ಉಂಟಾಗುವಂತಹ ಫಲವನ್ನು ಹೇಳ್ತೀನಿ ಕೇಳು. ಧನಸ್ಸು, ಮಿಥುನ, ಕನ್ಯಾ, ಮೀನ ರಾಶಿಗಳಲ್ಲಿ ಸಂಕ್ರಾಂತಿಯಾದಾಗ ಷಡೀತಿ ಪುಣ್ಯ ಕಾಲ ಅಂತ ಅದಕ್ಕೆ ಹೆಸರು. ವೃಷಭ, ವೃಶ್ಚಿಕ, ಕುಂಭ, ಸಿಂಹ ಸಂಕ್ರಮಣ ಆದಾಗ ವಿಷ್ಣುಪತಿ ಅನ್ನುವಂತಹ ಪುಣ್ಯಕಾಲ ಪ್ರಾಪ್ತಿಯಾಗತ್ತೆ. ಪಂಚಾಂಗದಲ್ಲಿ ಬರೆದಿರ್ತಾರೆ. ಸಾಮಾನ್ಯವಾಗಿ ಬಹಳ ಜನ ಇದನ್ನ ಕೇಳಿದ್ದುಂಟು, ಅದಕ್ಕಿಲ್ಲೇ ಉತ್ತರವನ್ನು ಕೊಟ್ಟಿದ್ದಾರೆ. ವಿಷ್ಣು ಷಡೀತಿ ಪುಣ್ಯಕಾಲ ಅಂದ್ರೆ ಏನು ಅಂತ ಕೇಳಿದ್ರು. ಮತ್ತು ಎರಡನೇದಾಗಿ ವಿಷ್ಣುಪದಿ ಪುಣ್ಯ ತಮಕಾಲ ಅಂದ್ರೆ ಏನು, ಆಯಾ ರಾಶಿಗಳಲ್ಲಿ ಸೂರ್ಯ ಸಂಕ್ರಮಣ ಆಗೋದಕ್ಕೆ ಆ ರೀತಿಯಾಗಿ ಕರೀತಾರೆ. ಇದರಿಂದ ಷಡೀತಿ ಪುಣ್ಯ ಕಾರ್ಯಗಳಲ್ಲಿ 86,000 ಪಟ್ಟು ಫಲವನ್ನ ಅವರು ಪಡಿತಾ ಇದ್ದಾರೆ. ವಿಷ್ಣುಪದ್ಯಾಂತು ಲಕ್ಷಂತು ಅಯನೇ ಕೋಟಿ ಕೋಟಿಕಂ ಅಂತಾರೆ. ವಿಷ್ಣುಪದಿಯಲ್ಲಿ ಲಕ್ಷದಷ್ಟು ಫಲ, ಷಡೀತಿಗಿಂತಲೂ ಶ್ರೇಷ್ಠ ವಿಷ್ಣುಪದಿ. ಕಟಕ ಮಕರ ಉತ್ತರಾಯಣಗಳಲ್ಲಿ ದಕ್ಷಿಣಾಯನಗಳಲ್ಲಿ ಕೋಟಿ ಕೋಟಿ ಪಟ್ಟು ಫಲವನ್ನ ಪಡಿತಾ ಇದ್ದಾನೆ. ಆ ಸಂದರ್ಭಗಳಲ್ಲಿ ಈ ಪರ್ವಕಾಲದ ಮಹತ್ವ ಏನು ಅಂದ್ರೆ, ಆ ಪರ್ವಕಾಲದಲ್ಲಿ ಸ್ನಾನ, ದಾನ, ಜಪ ಯಥೇಚ್ಛವಾಗಿ ಮಾಡಬೇಕು, ಪಾರಾಯಣಾದಿಗಳನ್ನ ಮಾಡಬೇಕು. ಅದರಿಂದ ಭಾರೀ ವಿಶೇಷವಾದ ಫಲ ಅಂತ ಹೇಳ್ತಾರೆ. ನನ್ ಮಾತಲ್ಲ, ಓದಿಬಿಡ್ತೇನೆ. ದ್ವಯೋರನಯೋ ಕರ್ಮ ಯತ್ಕೃತಂ ಚ ಅಕ್ಷಯಂ ಭವೇ. ಅಕ್ಷಯವಾದ ಫಲ ಕೊಡ್ತಾ ಇದೆ, ಅದಕ್ಕೆ ಅವಶ್ಯವಾಗಿ ಮಾಡಬೇಕಪ್ಪ. ಇನ್ನು ಮಕರ ಸಂಕ್ರಮಣದಲ್ಲಿ ಮಾಡುವಂತಹ, ನಾನೀಗ ಹೇಳಿದ್ನಲ್ಲ, ಮಕರ ಸಂಕ್ರಮಣದಲ್ಲಿ ಮಾಡುವಂತಹ ಪುಣ್ಯ, ಉಷಾಕಾಲದಲ್ಲಿ ಸ್ನಾನ ಮಾಡಿದ್ರೆ, ಗೋದಾನ ಮಾಡಿದ್ರೆ ಏನು ಫಲ ಬರಬೇಕೋ ಅದರ 1000 ಪಟ್ಟು ಫಲ ಬರ್ತಾ ಇದೆ. ಸ್ನಾನ ಮಾಡ್ಲಿಕ್ಕೆ ಏನ್ ಕಷ್ಟ ಆಗ್ಬೇಕಾಗಿದೆ? ಮನೆಯೊಳಗಿರ್ತದೆ ನೀರು, ಆರಾಮಾಗಿ ಸ್ನಾನವನ್ನ ಮಾಡಬಹುದು. ಆ ಸ್ನಾನವನ್ನ ಸಂಕಲ್ಪಪೂರ್ವಕವಾಗಿ ಮಾಡಿದ್ರೆ 1000ದಷ್ಟು ಫಲ.
ಆಮೇಲೆ ಆ ಪರ್ವಕಾಲದ ಸಮಯದಲ್ಲಿ ಸ್ನಾನ ಮಾಡಿ ತರ್ಪಣ ಕೊಟ್ರೆ ಅಕ್ಷಯವಾದ ಫಲ. ದಾನ, ದೇವತೆಗಳ ಪೂಜೆ ಅದು ಅಕ್ಷಯವಾದ ಫಲ. ವಿಷ್ಣುಪದಿಯಲ್ಲಿ ಸ್ನಾನ ಮಾಡಿದ್ರೆ ಅಕ್ಷಯವಾದ ಫಲ. ದಾನ ಮಾಡಿದಂಥವನು ಜನ್ಮ ಜನ್ಮಕ್ಕೆ ಆ ಧರ್ಮದ ಫಲವನ್ನು ಪಡಿತಾ ಇದ್ದಾನೆ. ಶೀತಕಾಲದಲ್ಲಿ ಹತ್ತಿಯ ಬಟ್ಟೆಯನ್ನ ದಾನ ಮಾಡಿದ್ರೆ ದೇಹದಲ್ಲಿ ದುಃಖ ಉಂಟಾಗೋದಿಲ್ಲ. ಶೀತೇ ತೂಲಪಟಿ ದಾನಾನ್ ದುಃಖಂ ಜಾಯತೆ ತನೌ. ತನು ಅಂದ್ರೆ ದೇಹ, ದೇಹಕ್ಕೆ ಆಗೋದಿಲ್ಲ. ತುಲಾದಾನ ಶಯ್ಯಾದಾನಗಳಿಗೆ ಅಕ್ಷಯವಾದ ಫಲವನ್ನ ಹೇಳಿದ್ದಾರೆ. ಉಪಕರಣಗಳಿಂದ ಕೂಡಿರುವಂತಹ ಹಾಸಿಗೆಯನ್ನ, ಅಂದ್ರೆ ಮಂಚದಿಂದ ಸಮೇತವಾಗಿರುವಂತಹ ಹಾಸಿಗೆಯನ್ನ, ಸರ್ವೋಪಕರಣಾಂ ಶಯ್ಯಾಂ ಯೋ ದದಾತಿ ವಿಮತ್ಸರಃ. ದಾನ ಮಾಡೋ ಸಂದರ್ಭದಲ್ಲಿ ದುಃಖ ಪಡ್ತಾ ದಾನ ಮಾಡಬಾರದು, ಮತ್ಸರದಿಂದ ದಾನ ಮಾಡಬಾರದು. ಅಯ್ಯೋ ಕೊಡಬೇಕಲ್ಲ ಅಂತ ಕೊಡಬಾರದು. ಇನ್ನೊಬ್ರು ಬಹಳ ಕೊಟ್ಟಿದ್ದಾರಲ್ಲ ಅವ್ರಕ್ಕಿಂತ ನಾ ಜಾಸ್ತಿ ಕೊಡ್ತೀನಿ ಅಂತ ಹೊಟ್ಟೆ ಕಿಚ್ಚನ್ನ ಪಟ್ಟು ದಾನ ಮಾಡಬಾರದು. ಅದು ಎಲ್ಲ ಪಾಪ ಹೋಗ್ಬಿಡ್ತದೆ, ಪಾಪವನ್ನು ಅನ್ನುವಂಥದ್ದು. ಹಾಗಾಗಿ ದಾನ ಮಾಡಬೇಕಾದ್ರೆ ಶುದ್ಧವಾದ ಮನಸ್ಸಿನಿಂದ ದಾನ ಮಾಡಬೇಕಪ್ಪ. ರಾಜ ಪದವಿ ಸಿಗ್ತದಂತೆ. ವರ್ಣ ಮುಖ್ಯಾಯ ವಿಪ್ರಾಯ ಸರಾಜ್ಯ ಪದವೀಂ ಲಭೇತ್. ಪರ್ವಕಾಲಗಳಲ್ಲಿ ದಾನ ಮಾಡಿದರೆ ಅವನಿಗೆ ರಾಜ್ಯ ಅವನಿಗೆ ದೊರೆಯುವಂಥದ್ದು. ದಾರಿಯಲ್ಲಿ ಬೆಳಗಿನ ಹೊತ್ತಿನಲ್ಲಿ ಜಾಗಕ್ಕೆ ಅನುಸಾರವಾಗಿ ಬೆಂಕಿ ನೀರುಗಳನ್ನ, ಎಣ್ಣೆ ತಾಂಬೂಲಗಳನ್ನ ಕೊಟ್ರೆ ಅವನು ಭೂಮಿಗೆ ಅಧಿಪತಿಯಾಗ್ತಾನೆ. ಭಕ್ತಿಯಿಂದ ಬ್ರಾಹ್ಮಣನಿಗೆ ನಮಸ್ಕರಿಸಿದರೆ ಧನವನ್ನ ಅಕ್ಷಯವನ್ನಾಗಿ ಹೊಂತಾನೆ. ನಮಸ್ಕಾರ ಮಾಡ್ಲಿಕ್ಕೇನು, ಆ ನಮಸ್ಕಾರದ ಮಹತ್ವವನ್ನು ತೋರಿಸ್ತಾ ಇದ್ದಾರೆ. ಇನ್ನು ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಲ್ಲಿ ಬೆಳಿಗ್ಗೆ ಪಿತೃಗಳಿಗೆ ತರ್ಪಣ ನೀಡಿದ್ರೆ ಅಕ್ಷಯವಾದ ಫಲ ಬರ್ತಾ ಇದೆ. ಚಿನ್ನದ ಕೊಂಬನ್ನ ಹಾಕಿ ಮಣಿಗಳಿಂದ ಅಲಂಕೃತವಾಗಿರುವಂತಹ ಬೆಳ್ಳಿಯ ಕಾಲನ್ನ ಗೊರಸಿನಲ್ಲಿ ಹಾಕಿ ಕರೆಯುವಂತಹ ಒಳ್ಳೆ ಹಸುವನ್ನ ಕಂಚಿನ ಪಾತ್ರೆಯ ಒಡನೆ ಒಳ್ಳೆಯ ಜ್ಞಾನಿಗೆ ಕೊಟ್ರೆ ಅವನು ಚಕ್ರವರ್ತಿ ಆಗ್ತಾನಂತೆ. ಸುಲಕ್ಷಣಾಂ ಚ ಗಾಂ ದತ್ವಾ ಹೇಮಶೃಂಗಾಂ ಮಣಿಪ್ರಭಾಂ ರೌಪ್ಯ ಖುರ ಪ್ರದೇತಾಚಾಂಚ. ಕಾಂಸ್ಯ ಅಂದ್ರೆ ಕಂಚಿಂದು, ಸುದೋಹನಾಂ ಹಾಲು ಕರೆಯುವಂತಹ ಪಾತ್ರೆ. ಏವಾಂ ದತ್ವಾ ದ್ವಿಜಾಗ್ರ್ಯಾಯಾಂ ಸಾರ್ವಭೌಮೋ ಭವೇಂದ್ರುಪಃ. ಸಾರ್ವಭೌಮ ಅಂದ್ರೆ ರಾಜ ಆಗ ಚಕ್ರವರ್ತಿ ಆಗುವಂತಹ ಯೋಗ ಬರ್ತಾ ಇದೆ. ಇನ್ನು ತಿಲಧೇನುವನ್ನು ದಾನ ಮಾಡಿದ್ರೆ 7 ಜನ್ಮಗಳಲ್ಲಿ ಮಾಡಿರುವಂತಹ ಪಾಪ ಅವನಿಗೆ ಪರಿಹಾರ ಆಗ್ತಾ ಇದೆ. ಭೋಜ್ಯಾನ್ನಂ ಬ್ರಾಹ್ಮಣೇ ದತ್ವ ಯಥೇಚ್ಛವಾಗಿ ಅವನಿಗೆ ಬೇಕಾಗಿರುವಂತಹ ಪದಾರ್ಥಗಳನ್ನು ಮಾಡಿಸಿ, ಇಚ್ಛಾಭೋಜನ ಅಂತ ಕರೀತಾರೆ, ಆ ರೀತಿಯಾಗಿ ಮಾಡಿಸಿ ಬ್ರಾಹ್ಮಣನಿಗೆ ಊಟವನ್ನು ಹಾಕೋದ್ರಿಂದ ಅಕ್ಷಯವಾದ ಸ್ವರ್ಗ ಪ್ರಾಪ್ತಿಯಾಗ್ತಾ ಇದೆ. ಧಾನ್ಯ, ವಸ್ತ್ರ, ಮನೆ, ಆಕಳು, ಆಮೇಲೆ ಇವೆಲ್ಲವನ್ನ ಬ್ರಾಹ್ಮಣನಿಗೆ ದಾನ ಮಾಡಿದ್ರೆ ಅವನ ಸಂಪತ್ತು ಕಡಿಮೆ ಆಗೋದೇ ಇಲ್ಲ, ಯಥೇಚ್ಛವಾಗಿ ಆಗ್ತಾ ಹೋಗ್ತದೆ. ಇನ್ನು ಯುಗಾದಿಗಳಲ್ಲಿ ಸ್ವಲ್ಪ ದಾನ ಮಾಡಿದ್ರು ಪರಲೋಕದಲ್ಲಿ ಅಕ್ಷಯವಾದ ಫಲ. ಯುಗಾದಿಗಳಲ್ಲಿ ದೇವತಾರ್ಚನೆ, ದೇವತಾ ಸ್ತೋತ್ರಗಳನ್ನ ಹೇಳೋದು, ಕೇಳೋದು, ಬರೇ ಹೇಳೋದಲ್ಲ, ಕೇಳೋದ್ರಿಂದ ವಿಶೇಷವಾದ ಸ್ವರ್ಗವನ್ನು ಪಡಿತಾನೆ. ಅಕ್ಷಯಂ ಪರಲೋಕೇಶು ಯುಗಾದ್ಯಾಸುತು ತಥೈವ ಚ ಯದ್ವಾ ದೇವಾರ್ಚನಂ ಸ್ತೋತ್ರಂ ಧರ್ಮಾಖ್ಯಾನ ಪ್ರತಿಶ್ರವಃ. ಸ್ತೋತ್ರ ಮಂತ್ರವನ್ನು ಹೇಳುವಂಥದ್ದು, ದೊಡ್ಡವರು ಪೂಜಾ ಮಾಡ್ತಿರ್ತಾರೆ ಮನೆಯಲ್ಲಿ, ಪಾರಾಯಣವನ್ನ ಮಾಡುವಂಥದ್ದು, ದೇವರ ನಾಮವನ್ನು ಹೇಳುವಂಥದ್ದು. ಕಲಿಯುಗದಲ್ಲಿ ಭಗವಂತನ ನಾಮಕ್ಕೆ ಬಹಳ ವಿಶೇಷವಾದ ಒಂದು ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇನ್ನು ಈ ಮಾಘ ಮಾಸದ ಶುದ್ಧ ಸಪ್ತಮಿ ದಿವಸ ಮನ್ವಂತರ ಅಂತ ಅನಿಸ್ಕೊಳ್ತದೆ. ಆ ತಿಥಿ ಭಾರಿ ಶ್ರೇಷ್ಠವಾಗಿರುವಂಥದ್ದು. ಮಾಘ ಮಾಸದ ಶುಕ್ಲ ಪಕ್ಷ ಸಪ್ತಮ್ಯಾಂ ಕೃತ್ತಿಕಾ ನಕ್ಷತ್ರೇ ಜಾತಂ ಸಿಂಹರಾಶ್ಯಾಧಿಪತಿಂ ಅಂತ ಅವನ ಸ್ತೋತ್ರದಲ್ಲಿ ಹೇಳ್ತಾರೆ. ಆ ಸಪ್ತಮಿ ದಿವಸ ಸೂರ್ಯಗ್ರಹಣ ಬಂದ್ರೆ ಎಷ್ಟು ಫಲ ಬರಬೇಕು ಅಷ್ಟು ಫಲ ಬರ್ತಾ ಇದೆ ಆ ದಿವಸ. ಆ ದಿವಸ 7 ಜನ್ಮದಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ, ರೋಗವನ್ನ ಕಳೀತಾ ಇದೆ. ಸೂರ್ಯ ಸಪ್ತಮಿ ಅಂತ ಅದನ್ನ ಕರೀತಾ ಇದ್ದಾರೆ. ಅವಶ್ಯವಾಗಿ ಸ್ನಾನವನ್ನ ಮಾಡಬೇಕಪ್ಪ. ಸೂರ್ಯನ ಸಪ್ತಮಿ ಸರ್ವಭೂತಗಳಿಗೆ ತಾಯಿಯಾಗಿರುವಂಥದ್ದು. ನೀನು ರವಿಮಂಡಲದಲ್ಲಿ ಸಪ್ತಮಿಯಾಗಿ ಹುಟ್ಟಿದ್ದೀಯಾ, ನಿನಗೆ ನಮಸ್ಕಾರವನ್ನ ಮಾಡ್ತೇನೆ. ಎಕ್ಕೇದ ಎಲೆಯನ್ನ ಅರ್ಕಪತ್ರ ಅಂತ ಹೆಸರು, ರಸ್ತೆಯಲ್ಲೆಲ್ಲ ಕಡೆ ಬೆಳೆದಿರ್ತದೆ. ಆ ಸೂರ್ಯನ ಆ ಒಂದು ಮಹಿಮನೆ ಅಂಥದ್ದು. ಆ ಎಕ್ಕೆ ಎಲೆಯನ್ನ, ಹೂವನ್ನ, ಗಂಧವನ್ನ, ಅಕ್ಕಿ ಇವೆಲ್ಲವನ್ನ ಒಂದು ತಾಮ್ರದ ಪಾತ್ರೆಯಲ್ಲಿ ಆ ಎಕ್ಕೆದ ಎಲೆ ಸಹಿತವಾಗಿ ತೆಗೆದುಕೊಳ್ಳಬೇಕು. ಜನಿವಾರ, ಚಂದನ ಇವೆಲ್ಲವನ್ನ ಇಟ್ಟು ಸೂರ್ಯನಿಗೆ ಅರ್ಘ್ಯ ಪ್ರದಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಯಜ್ಞಸೂತ್ರಂ ಸಸಿಂದೂರಂ ದತ್ವಾಚ ಅರ್ಘ್ಯಂ ಸುಶೋಭನಂ ಸರ್ವಂ ಪಾಪಂ ಕ್ಷಯಂ ಯಾಂತಿ ಸಪ್ತ ಜನ್ಮ ಕೃತಂ ಚ ಯತ್. ಏಳೇಳು ಜನ್ಮಗಳಲ್ಲಿ ಮಾಡಿರುವಂತಹ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಎಷ್ಟು ಸುಲಭವಾಗಿ ಹೇಳ್ತಾ ಇದೆ ನೋಡ್ರಿ ಪದ್ಮಪುರಾಣ. ಇನ್ನು ನರಕದ ಬಾಧೆ, ರೋಗದ ಬಾಧೆ, ಪಾಪ, ದುಃಖ ಇವೆಲ್ಲವೂ ಕಳೆದು ಹೋಗ್ತಾ ಇದ್ದಾವೆ. ಬಿಸಿಲಿಗೆ ಹಾಕಿದಂತಹ ಶುದ್ಧವಾದ ಅಕ್ಕಿಯಿಂದ ಒಳ್ಳೆಯ ಹವಿಸ್ಸನ್ನ ತಯಾರು ಮಾಡಿ ಅದರಿಂದ ಅನ್ನವನ್ನ ಮಾಡಬೇಕು. ಆ ಅನ್ನವನ್ನ ಮಾಡಿ ವಿಶೇಷವಾಗಿ ಆ ಸೂರ್ಯನಿಗೆ ನೈವೇದ್ಯವನ್ನ ಮಾಡಬೇಕು ಅಂತ ಹೇಳ್ತಾರೆ. ಈ ವ್ರತವನ್ನ ಯಾರು ಮಾಡ್ತಾರೋ ಅವರಿಗೆ ವಿಶೇಷವಾದ ಒಂದು ಸೂರ್ಯ ವ್ರತ ಅಂತ ಇದನ್ನ ಕರೀತಾರಪ್ಪ. ಬಹಳ ಪುರಾಣಗಳು, ಒಂದು ಎರಡು ಪುರಾಣಲ್ಲ, ಬಹಳ ಪುರಾಣಗಳಲ್ಲಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ನನ್ನ ಮಾತಲ್ಲ, ಓದ್ಬಿಡ್ತೀನಿ. ಸೌರವ್ರತಂ ಮಹಾಪುಣ್ಯಂ ಪುರಾಣೈರಭಿನಂದಿತಂ. ಬಹಳ ಪುರಾಣಗಳಲ್ಲಿ ಹೇಳಿದ್ದಾರೆ ಈ ವ್ರತವನ್ನು ಮಾಡಿ ಅಂತ. ಆರೋಗ್ಯ ಪ್ರಧಾನವಾಗಿರುವಂಥದ್ದು. ಇವತ್ತು ಕಲಿಯುಗದ ಜನರಲ್ಲಿ ಇಲ್ಲದೇ ಇರುವಂತಹ ವಸ್ತು ಅಂದ್ರೆ ಅದು ಆರೋಗ್ಯ. ಬಹಳ ಜನಕ್ಕೆ ಊಟ ಮಾಡ್ಲಿಕ್ಕೆ ಆಗೋದಿಲ್ಲ. ಊಟ ಮಾಡಿದ್ರು ಸ್ವಲ್ಪ ಊಟ ಮಾಡುವಂಥವ್ರು. ಆ ಊಟದಲ್ಲೂ ಈ ಪದಾರ್ಥ ನಮಗೆ ಆಗಲ್ಲ, ಈ ಪದಾರ್ಥ ಆಗ್ತದೆ, ತಂಪಾಗಲ್ಲ, ಬಿಸಿ ಆಗಲ್ಲ, ಖಾರ ಆಗಲ್ಲ, ಉಪ್ಪಾಗಲ್ಲ, ಹುಳಿ ಆಗಲ್ಲ, ಕೆಳಗ್ ಕೂಡ್ಲಿಕ್ ಬರಲ್ಲ, ಮೇಲ್ ನಿಂತ್ಕೊಳ್ಳಿಕ್ ಬರಲ್ಲ, ಹಿಂಗ ನಾನಾ ನಮೂನೆಯಾಗಿರುವಂತಹ ನಾನಾ ವಿಧವಾದ ರೋಗಗಳಿಂದ ಜನ ಒದ್ದಾಡ್ತಾ ಇದ್ದಾರೆ. ಎಲ್ಲರೂ ತಪ್ಪದೆ ಈ ಸೂರ್ಯ ವ್ರತವನ್ನ ಮಾಡಬೇಕು. ಯಾಕೆ? ಸೂರ್ಯ ಆರೋಗ್ಯವನ್ನ ಕೊಡುವಂಥವನು. ಒಂದೇ ಮಾತು ಹೇಳ್ತಾರೆ, ವರ್ಷಕೋಟಿ ಸಹಸ್ರಾಣಿ ವರ್ಷಕೋಟಿ ಶತಾನಿಶ ಆದಿತ್ಯಸ್ಯ ಸಮಂ ಭೋಗ್ಯಂ ಲಭತೆ ದಿವಿ ಶಾಶ್ವತಂ. ಆದಿತ್ಯನ ಅನುಗ್ರಹದಿಂದ ಒಳ್ಳೆಯ ಸ್ವರ್ಗವನ್ನ ಪಡಿತಾ ಇದ್ದಾನೆ. ಇನ್ನು ಮಾಘ ಮಾಸದ ಶುಕ್ಲ ಪಕ್ಷ ಸಪ್ತಮಿ ಭಾನುವಾರ ಬಂದ್ರೆ ಅದು ಭಾರೀ ಹೆಸರಂತೆ. ಅದಕ್ಕೇನ್ ಕರೀತಾರೆ? ಮಹಾಜಯ ಅಂತ ಕರೀತಾ ಇದ್ದಾರಂತೆ. ನೋಡಿ ಹೇಳ್ತಾರೆ, ಆದಿ ಏವಂ ಸ್ವರ್ಗಕ್ಷಯ ದೇವ ರಾಜೋ ಭೂಮೋ ಮಹಾದನಿ ರವಿವಾರೇ ಭವೇಚ್ಚ ಸಪ್ತಮಿ ಶುಕ್ಲ ಮಾಘ ಶುಕ್ಲಕ್ಕೆ ಮಹಾಜಯೇತಿ ವಿಖ್ಯಾತ ಅನ್ಯತ್ರ ವಿಜಯ ಸ್ಮೃತ. ಸಾಮಾನ್ಯವಾಗಿ ಬಂದ್ರೆ ಆ ಮಾಘ ಮಾಸದ ಹೊರತು, ಅಂದ್ರೆ ಆ ಭಾನುವಾರದ ಹೊರತು ಬಂದ್ರೆ ಜಯ ಅಂತ ಹೆಸರು, ವಿಜಯ ಅಂತ ಹೆಸರು. ಇನ್ನು ಭಾನುವಾರದ ದಿವಸನೇ ಬಂದ್ಬಿಟ್ರೆ ಅದಕ್ಕೆ ಮಹಾಜಯ ಅಂತ ಹೆಸರನ್ನು ಕರೀತಾ ಇದ್ದಾರೆ. ವಿಜಯದಲ್ಲಿ ಕೋಟಿ ಲಕ್ಷ ಪುಣ್ಯ, ಮಹಾಜಯದಲ್ಲಿ ಅನಂತವಾದ ಫಲವನ್ನು ಪಡಿತಾ ಇದ್ದಾನೆ. ಮನುಷ್ಯ ಜನ್ಮದಿಂದ ಮುಕ್ತನಾಗಿ ಹೋಗ್ತಾನೆ. ಕುದುರೆ, ಚಿನ್ನ, ಕೆಂಪು ಬಟ್ಟೆ, ಆಮೇಲೆ ಧಾನ್ಯಗಳು ಸೂರ್ಯನ ಪ್ರೀತಿಗೋಸ್ಕರವಾಗಿ ಪೂಜೆಯನ್ನ ಮಾಡಬೇಕು, ದಾನವನ್ನಾಗಿ ಕೊಡಬೇಕು ಅಂತಾರೆ. ಅದರಲ್ಲೂ ದಾನಗಳ ಭೇದವನ್ನು ಹೇಳ್ತೇನೆ ಕೇಳು. ಒಳ್ಳೆಯ ಪದಾರ್ಥಗಳನ್ನ ಕುದುರೆಯ ಮೇಲೆ ಎಲ್ಲ ಜೋಡಿಸಿ ಆ ಕುದುರೆಯನ್ನ ಚೆನ್ನಾಗಿ ಅಲಂಕಾರವನ್ನ ಮಾಡಿ ಅವನು ದಾನವನ್ನಾಗಿ ಕೊಡಬೇಕು ಅಂತಾರೆ. ಕುದುರೆ ಇಲ್ಲದಿದ್ರೆ ರಥದಲ್ಲಿ ಅಲಂಕಾರ ಮಾಡಬೇಕು, ಅದು ಇಲ್ಲ ಅಂದ್ರೆ ಎತ್ತುಗಳನ್ನ ಕಟ್ಟಿ ಕೊಡಬೇಕು. 2 ಮಾಸ ಅಷ್ಟಾದ್ರೂ ಅಂದ್ರೆ ಉದ್ದಿನ ಬೇಳೆ ಅಂತ ಅಂತಾರಲ್ಲ, ಆ ಪದಾರ್ಥದಲ್ಲಾದ್ರೂ ಅಥವಾ ಒಂದು ಮಾಷ ಅಂತ ಅಂತಾರೆ, ಆ ರೀತಿಯಾಗಾದ್ರೂ ಚಿನ್ನವನ್ನ ಬಂಗಾರವನ್ನ ದಾನ ಮಾಡಬೇಕು ಅಂತಾರೆ. ಚಿನ್ನದ ಪಾತ್ರೆ, ರತ್ನದ ಪಾತ್ರೆಯನ್ನ ದಾನ ಕೊಟ್ರೆ ಭಾರಿ ವಿಶೇಷವಾದ ಧನವಾದ ಬರ್ತಾ ಇದೆ. ಇನ್ನು ಕೆಂಪು ವಸ್ತ್ರ, ಧಾನ್ಯಗಳು, ಜವೆ ಗೋಧಿ ಅಂತಾರೆ, ಭತ್ತ ಅಂತಂತಾರೆ, ತನ್ನ ಶಕ್ತಿಗೆ ಅನುಗುಣವಾಗಿ ಕೊಟ್ಟಿದ್ದೇ ಆದ್ರೆ ರಕ್ತವಸ್ತ್ರಂಚ ಧಾನ್ಯಂಚ ಶಕ್ತಿತೋಚ ಯಃ ಪ್ರಯತ್ನತಃ. ನನಗೆ ಶಕ್ತಿ ಇಲ್ಲ ಅಂತ ನಾವೇ ಅನ್ಕೊಂಡ್ಬಿಡಬಾರದು. ಆದಷ್ಟು ಪೂರ್ಣ ಪ್ರಮಾಣದಲ್ಲಿ ದೇವರು ನಮ್ಮಿಂದ ಅಪೇಕ್ಷೆ ಪಡುವಂಥದ್ದು ಪ್ರಾಮಾಣಿಕತನ, ಶುದ್ಧವಾದ ಭಕ್ತಿ. ಅದನ್ನು ಭಗವಂತ ನೋಡ್ತಾ ಇದ್ದಾನೆ. ಅದನ್ನು ದಾನ ಕೊಡೋದ್ರಿಂದ ಭೂಮಿಗೆ ಒಡೆಯನಾಗ್ತಾನೆ, ಲಕ್ಷ್ಮಿ ಅವನನ್ನ ಬಿಟ್ಟು ಹೋಗೋದಿಲ್ಲಂತೆ. ನೋಡ್ರಿ, ಪದ್ಮಪುರಾಣ ಹೇಳ್ತಾ ಇದೆ, ನತಂ ಲಕ್ಷ್ಮೀ ವಿಮುಂಚತಿ, ಲಕ್ಷ್ಮಿ ಅವ್ರ ಮನೆಯಲ್ಲಿ ವಾಸವನ್ನು ಮಾಡ್ತಾಳಂತೆ. ಹಾಗಾಗಿ ಈ ಭಾನು ಸಪ್ತಮಿಯನ್ನ ಯಾರು ಅವಶ್ಯವಾಗಿ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ವಿಶೇಷವಾದ ಫಲವನ್ನ ಕೊಡ್ತಾರೆ ಅಂತ ಹೇಳ್ತಾರೆ.